ಬರಗೇನಹಳ್ಳಿ ವಿವಿಧೋದ್ದೇಶ ಪ್ರಾಥಮಿಕ ಗ್ರಾಮೀಣ ಕೃಷಿ ಸಹಕಾರ ಸಂಘ ಮೈತ್ರಿ ಪಕ್ಷದ ತೆಕ್ಕೆಗೆ. ಬೆಂಗಳೂರು ಹೊರವಲಯ ನೆಲಮಂಗಲ ತಾಲೂಕಿನ ಸೋಂಪುರ ವ್ಯಾಪ್ತಿಯಲ್ಲಿರುವ ಬರಗೇನಹಳ್ಳಿ ವಿವಿಧೋದ್ದೇಶ ಪ್ರಾಥಮಿಕ ಗ್ರಾಮೀಣ ಕೃಷಿ ಸಹಕಾರ ಸಂಘದ ಚುನಾವಣೆಯನ್ನ ಬರಗೇನಹಳ್ಳಿ ಶಾಲೆಯ ಆವರಣದಲ್ಲಿ ನಡೆಸಲಾಯಿತು. ಚುನಾವಣೆಯಲ್ಲಿ ಮೈತ್ರಿ ಪಕ್ಷದ ಅಭ್ಯರ್ಥಿ ಮತ್ತು ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಗಳ ನಡುವೆ ಜಿದ್ದಾಜಿದ್ದಿನ ಚುನಾವಣೆ ನಡೆಯಿತು. ಈ ಚುನಾವಣೆ ಎರಡು ಪಕ್ಷಗಳು ಗೆಲ್ಲಬೇಕೆಂಬ ಪ್ರತಿಷ್ಠೆಯ ಕಣವಾಗಿತ್ತು. ಈ ಪ್ರತಿಷ್ಠೆಯ ಚುನಾವಣೆಯಲ್ಲಿ ಕ್ಷೇತ್ರ ಪಾಲಕ ನೆಲಮಂಗಲ ಬಿಜೆಪಿ ತಾಲೂಕು ಅಧ್ಯಕ್ಷರಾದ ಜಗದೀಶ್ ಚೌಧರಿ ನೇತೃತ್ವದ ಪಟ್ಟಾಭಿರಾಮಯ್ಯ, ಪುಟ್ಟರಂಗಯ್ಯ, ಪರಮೇಶ್, ನಾರಾಯಣಸ್ವಾಮಿ, ಶಿವರಾಮಯ್ಯ, ರವಿಕುಮಾರ್, ಶಿವಮ್ಮ, ತಿಮ್ಮಪ್ಪ, ಗಂಗರಾಜಯ್ಯ, ರತ್ನಮ್ಮ, ಭದ್ರಮ್ಮ ಹನ್ನೊಂದು ಜನರ ತಂಡ ವಿಜೇತರಾದರು. ಇನ್ನೊಂದು ಕಡೆ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಗಳು ಸೋಲನ್ನ ಅನುಭವಿಸಿದರು. ಒಟ್ಟಾರೆ ಹೇಳಬೇಕೆಂದರೆ ನಾನು ನೀನು ಎಂಬ ಪ್ರತಿಷ್ಠೆಯಲ್ಲಿ ಮೈತ್ರಿ ಪಕ್ಷದ ಅಭ್ಯರ್ಥಿಗಳು ಗೆದ್ದು ಮೇಲ್ಗೈ ಸಾಧಿಸಿದರು. ಗೆದ್ದಂತಹ ಅಭ್ಯರ್ಥಿಗಳಿಗೆ ಅವರ ಅಭಿಮಾನಿಗಳು ಹಾರ ತುರಾಯಿ ಹಾಕಿ ಪಟಾಕಿ ಸಿಡಿಸಿ ಸಿಹಿ ಹಂಚಿ ಸಂತಸ ವ್ಯಕ್ತಪಡಿಸಿದರು. ನಂತರ ಮಾಧ್ಯಮದ ಜೊತೆ ಮಾತನಾಡಿದ ನೆಲಮಂಗಲ ಬಿಜೆಪಿ ತಾಲೂಕು ಅಧ್ಯಕ್ಷರು ಮತ್ತು ಕ್ಷೇತ್ರ ಪಾಲಕ ಎಂದು ಬಿರುದು ಪಡೆದಿರುವ ಜಗದೀಶ್ ಚೌಧರಿ, ಈ ಸಂದರ್ಭದಲ್ಲಿ ನಾನು ಒಂದು ಮಾತನ್ನ ಹೇಳಲು ಬಯಸುತ್ತೇನೆ. ನಾನು ಚುನಾವಣೆ ಬೇಡ ಎಂದು ಎಲ್ಲರಿಗೂ ಹೇಳಿದ್ದೆ. ಆದರೆ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಚುನಾವಣೆ ಆಗಲೇಬೇಕು, ನಮ್ಮ ತಂಡ ಗೆದ್ದೇ ಗೆಲ್ಲುತ್ತದೆ ಎಂಬ ಹಠದಲ್ಲಿ ಚುನಾವಣೆ ನಡೆಸಿದರು. ಆದರೆ ಈ ಚುನಾವಣೆಯಲ್ಲಿ ಅವರಿಗೆ ಮುಖಭಂಗವಾಗಿದೆ. ಮೈತ್ರಿ ಪಕ್ಷದ ಅಭ್ಯರ್ಥಿಗಳು ಜಯಶೀಲರಾಗಿದ್ದಾರೆ. ಇದು ನಮ್ಮ ಎರಡನೇ ಗೆಲುವು. ತಾಲೂಕು ಪಂಚಾಯಿತಿ ಮತ್ತು ಜಿಲ್ಲಾ ಪಂಚಾಯಿತಿ ಚುನಾವಣೆಯಲ್ಲಿ ಸಹ ನಮ್ಮ ಎನ್ಡಿಎ ಅಭ್ಯರ್ಥಿಗಳು ಗೆಲ್ಲುವುದರಲ್ಲಿ ಯಾವುದೇ ಸಂಶಯವಿಲ್ಲ ಎಂದು ಸಂತಸ ವ್ಯಕ್ತಪಡಿಸಿದರು.
ಅಂತ ಮಾಡಿದ್ದೆ. ಬಟ್ ಚುನಾವಣೆ ಎದುರಿಸ್ಬೇಕು ಬಂದಾಗ ಬಟ್ ಜನಗಳು ಭಾವನೆಗಳು ನೋಡಿದ್ರೆ ಮೈತ್ರಿ ಅಭ್ಯರ್ಥಿಗೆ ಎಷ್ಟು ಬಲ ಐತಿ ತಾಲೂಕಲ್ಲಿ ಅಂತಕ್ಕಂಥ ತೋರ್ಸ್ಕೊಂಡಾಗದೆ. ಬಹುಶಃ ನಾನು ತಾಲೂಕು ಅಧ್ಯಕ್ಷ ಆದ್ಮೇಲೆ ಮೊದಲನೇ ಚುನಾವಣೆ ಇದು. ಇದು ಜಯ ಸಿಕ್ಕಿರ್ತಕ್ಕಂಥದ್ದು ನನಗೂ ಕೂಡ ಎಲ್ಲ ಸಂತೋಷ ಇರ್ತಕ್ಕಂಥ ವಿಚಾರ. ಈ ನಾನು ಸಂತೋಷ ಕಾರಣಕರ್ತ ಅಂತ ಎಲ್ಲ ಕಾರ್ಯಕರ್ತರು ಕೂಡ ಗೆದ್ದಿರ್ತಕ್ಕಂಥ ಎಲ್ರಿಗೂ ಕೂಡ ಅಭಿನಂದನೆ ಸಲ್ಲಿಸ್ತೀವಿ.
ಸರ್, ಕಾಂಗ್ರೆಸ್ಗೆ ಒಂದೇ ಒಂದು ಶೀಟ್ ಬಂದಿರೋ ಶಾಸಕರು ಎಲ್ಲೋ ಒಂದು ಕಡೆ ಮುಖಭಂಗ ಅನ್ಸುತ್ತೆ, ಅದ್ರ ಬಗ್ಗೆ ಏನು ಹೇಳ್ತೀರಾ ಸರ್?
ಅದು ನಾವೇನು ಹೇಳಲಿಕ್ಕೆ ಹೋಗಲ್ಲ, ಆ ಜನಗಳನ್ನೇ ಮಾತಾಡ್ಲಿ. ಆ ಶಾಸ ಶಾಸಕರು ಶಾಸಕರು ಚುನಾವಣೆ ನಡೆಸಲೇಬೇಕು ಅಂತ ತೀರ್ಮಾನ ಮಾಡಿದ್, ಬಟ್ ನನಗೆ ಸರಿಯಾದ ಮಾಹಿತಿ ನನ್ನ ಕಿವಿಗೆ ಬಿದ್ದಿಲ್ಲ. ಚುನಾವಣೆ ಮಾಡಲೇಬೇಕು ನೀವು ಅಲ್ಲಿ ಅಂತಕ್ಕಂಥ ಬಹಳ ಹೆಮ್ಮೆಯಿಂದ ಹೇಳ್ತಾ ಇದ್ರಂತೆ. ಬಟ್ ಜನಗಳು ತೀರ್ಮಾನ ಕೊಟ್ಟ ತೀರ್ಮಾನ ಬದ್ಧನಿದ್ದೀನಿ. ಗೆಲುವನ್ನ ಸಂತೋಷ ಪಡೋಕ್ ಬಿಟ್ರೆ ಇನ್ನೊಬ್ಬನ ಅಸೂಯೆ ಪಡ್ತಕ್ಕಂಥ ನಮ್ಮ ಜೈಮನ್ ಅಲ್ಲ. ಇವತ್ತು ಯಾರು ಹನ್ನೊಂದು ಸೀಟು ಗೆಲ್ಲಕ್ಕೆ ಸಹಕಾರ ಕೊಟ್ಟರು, ಸಹಕಾರ ಕೊಟ್ಟಂತ ಎಲ್ಲ ಮತದಾರರಿಗೂ ಕೂಡ ಒಂದ್ ಸೀಟ್ ಇವತ್ತು ನಮ್ದು ರಾಮಣ್ಣ ಅನ್ನೋರು ಹೆಚ್ಚು ಕಮ್ಮಿ ಕೂಡ ಮುಂದಿನ ದಿನಗಳಲ್ಲಿ ಅವ್ರು ಯಾವ್ದಾದ್ರು ಕೂಡ ಒಂದು ಸಹಕಾರ ಸಂಘದಲ್ಲಿ ತರಂತ ಪ್ರಯತ್ನ ಎಲ್ಲ ಮುಖಂಡರು ಕೂಡ ಮಾತಾಡ್ತೀವಿ. ಇವತ್ತು ಅತಿ ಹೆಚ್ಚಿನ ರೀತಿಯಲ್ಲಿ ಮತ ಕೊಟ್ಟಿರ್ತಕ್ಕಂಥ ಎಲ್ಲ ಮತದಾರರು ಕೂಡ ನನ್ನ ಮಿಸಸ್ ಇನ್ನೂ D P B D C C bank ಜಯಣ್ಣವ್ರದ್ದು ಇನ್ನೂ ಒಂದೂವರೆ ವರ್ಷ ಟೈಮ್ ಐತೆ. ಇವತ್ತು ಪುಟ್ಟಣ್ಣವರು, ಪರಮಣ್ಣವರು, ಹಲವಾರು ಜನ ಮುಖಂಡರುಗಳು, ನಾರಾಯಣ ಎಲ್ಲ ಸೇರ್ಕೊಂಡು ಜನ ಕ್ಯಾಟಗರಿಗೆ ಇದಿರ್ತಕ್ಕಂಥದ್ದು ನಮ್ಗೆ ಹೆಮ್ಮೆ ತರ್ತಕ್ಕಂಥ ವಿಚಾರ.
ಮೈತ್ರಿ ಒಗ್ಗಟ್ಟಿನಿಂದ ಮುಂದಿನ ಚುನಾವಣೆಗಳ ಬಗ್ಗೆ ಏನು ಹೇಳ್ತೀರಾ ಸರ್?
ಒಬ್ಬೊಬ್ಬ ನನ್ನ ವ್ಯವ ವ್ಯವಸ್ಥಿತ ಪ್ರಕಾರ ಸಹಕಾರ ಸಂಘದಲ್ಲಿ, ವ್ಯವಸಾಯ ಸಹಕಾರ ಸಂಘ, ಹಾಲಿನ ಡೈರಿ ಸಹಕಾರ ಸಂಘದಲ್ಲಿ ಯಾವುದೇ ಕಾರಣಕ್ಕೂ ಚುನಾವಣೆ ನಡೀಬಾರ್ದು ಅಂತಕ್ಕಂಥ ನನ್ನ ಬೈಕೆ. ಆ ಊರಲ್ಲಿ ಕೂತು ಕೂತ್ಕೊಂಡು ತೀರ್ಮಾನ ಮಾಡ್ಕೊಂಡು ಯಾರೋ ಒಂದು ತೀರ್ಮಾನದಲ್ಲೂ ಒಳ್ಳೇದು ಅಂತಕ್ಕಂಥ ನನ್ನ ಬೈಕ್. ಈಗ ನೋಡಿ, ಇಲ್ಲಿ ಹಾಕಿರ್ತಕ್ಕಂಥವ್ರು ನಮ್ಮವರೇ, ಗೆದ್ದಿರ್ತಕ್ಕಂಥವ್ರು ನಮ್ಮವ್ರು. ಆದ ಕಾರಣ ಈ ಚುನಾವಣೆ ಸಹಕಾರ ಸಂಘದಲ್ಲಿ ಚುನಾವಣೆ ಬರಬಾರ್ದು. ಆ ಥರ ಚುನಾವಣೆ ಬರ್ದಿತ್ತು ನಡ್ಕೊಂಡು ಹೋದ್ರೆ ಭಾಳ ಒಳ್ಳೇದು ಅಂತಕ್ಕಂಥದ್ದು. ನಮ್ಮೂರಲ್ಲಿ ಇಂದು ಹೊಸ ಕಟ್ಟಡ ಕಟ್ತಾವ್ರೆ, ಆ ಕಟ್ಟಡ ಉನ್ನತ ಮಟ್ಟಕ್ಕೆ ಬರಲಿ. ನಾನು ಇಷ್ಟೇ ಕೇಳೋದು, ಆ ಸೋಲು ಗೆಲುವು ಎರಡು ಸ್ವೀಕಾರ ಮಾಡೋಣ. ಬಟ್ ಗೆದ್ದಿರ್ತಕ್ಕಂಥವ್ರಿಗೆ ಅಭಿನಂದನೆ ಸಲ್ಲಿಸ್ತೀವಿ, ಸೋತಿರ್ತಕ್ಕಂಥವ್ರಿಗೆ ಅಭಿಲಾಷೆ ಕೊಡ್ತೀವಿ. ಅದು ಯಾರು ಕೂಡ ಹತಾಶ ಆಗೋದು ಬೇಡ. ಸೋಲು ಗೆಲುವು ಆಚೆ ಇದ್ದಿದ್ದೆ, ಇನ್ನೆಲ್ಲರೂ ಕೂಡ ಹೊಂದಾಣಿಕೆ ಹೋಗುವಂಥ ಕೆಲಸ ಆಗಲಿ ಅಂತಕ್ಕಂಥದ್ದು ಬಯಸಕ್ಕೆ ಬಯಸ್ತೀನಿ.
ಮೊಟ್ಟ ಮೊದಲಿಗೆ ಈ ಜೆ ಡಿ ಎಸ್ ಮತ್ತು ಬಿ ಜೆ ಪಿ ಹೊಂದಾಣಿಕೆಯಿಂದ ಮೈತ್ರಿ ಮೈತ್ರಿ ಆದ ತಕ್ಷಣ ಇದು ಸಹಕಾರ ಸಂಘ ಚುನಾವಣೆಯಲ್ಲಾಗಲಿ, ಸ್ಥಳೀಯ ಸಂಸ್ಥೆ ಯಾವುದೇ ಚುನಾವಣೆ ಆಗಲಿ, ಇದು ಮೊಟ್ಟ ಮೊದಲಿನ ಜಯ. ಇದು ಇದು ಅದರಿಂದ ಬಿ ಜೆ ಪಿ ಎಲ್ಲ ಮುಖಂಡರು ಮತ್ತು ನಮ್ಮ ತಾಲೂಕು ಅಧ್ಯಕ್ಷರಾದ ಸಹೋದರನ ಜಗದೀಶ್ ಚೌಧರಿ ಅವರಿಗೂ, ಎಲ್ಲ ಕಾರ್ಯಕರ್ತರಿಗೂ, ಜೆ ಡಿ ಎಸ್ ಮುಖಂಡರಿಗೂ, ಎಲ್ಲ ಕಾರ್ಯಕರ್ತರಿಗೂ ನಾನು ಮೊಟ್ಟ ಮೊದಲಾಗಿ ಈ ನಮ್ಮ ಸೊಸೈಟಿ ವ್ಯಾಪ್ತಿಯಲ್ಲಿ ಇರ್ತಕ್ಕಂಥ ಎಲ್ಲ ಮತದಾರರಿಗೂ ಕೂಡ ಅಭಿನಂದನೆ ಅಭಿನಂದನೆ ಸಲ್ಲಿಸೋಕೆ ಇಷ್ಟ ಇಷ್ಟಪಡ್ತೀನಿ.
ಹನ್ನೊಂದು ಜನ ಯಾರು ಸರ್ ನಿಮ್ಮ ಸಿಂಡಿಕೇಟ್ನಲ್ಲಿ?
ಒಂದು ಸ್ಥಾನ ಅಂತಂದರೆ ಈಗ ಹನ್ನೊಂದು ಜನ ನಮಗೆ ಆಶೀರ್ವಾದ ಮಾಡೋರು ಈ ಭಾಗದ ನಮ್ಮ ಮತದಾರರು. ನಮ್ಮನ್ನು ಪಾಪ ಎಲ್ಲ ಒಂದು ಕಡೆ ನಮ್ಮ ಈ ತಾಲೂಕಿನ ಶಾಸಕರು ಜಯಣ್ಣನ ಸೋಲಿಸಲೇಬೇಕು, ಅವ್ರ ತಂಡದವ್ರನ್ನ ಸೋಲಿಸಲೇಬೇಕು ಅಂತ ಪಾಪ ಭಾಳ ಶ್ರಮಪಟ್ಟರು. ಆದರೆ ನಮ್ಮ ಕಾರ್ಯಕರ್ತರು, ನಮ್ಮ ಮುಖಂಡರುಗಳು, ನಮ್ಮ ಮತದಾರ ಬಂಧುಗಳು ಎಲ್ಲರೂ ಸೇರಿ ಏ ನಾವು ಇದೀವಿ ನಿಮ್ಮ ಜೊತೆ ಅಂತ ಇವತ್ತು ನಾವು ತೋರಿಸ್ಕೊಂಡವ್ರೆ. ಅದಕ್ಕೆ ನಾನು ಹೆಮ್ಮೆ ಪಡ್ತಾ ಇದ್ದೀನಿ.
ಎಷ್ಟು ಜನ ಸದಸ್ಯರು ಮತ ಹಾಕಿದ್ರು?
ಮುನ್ನೂರ ಒಂದು ಮುನ್ನೂರು ಮತ ಇತ್ತು. ಆ ಮುನ್ನೂರು ಮತದಲ್ಲಿ ಏನಾಯಿತು ಅಂದರೆ ಐವತ್ತೆರಡು ಐವತ್ತ್ಮೂರು ಇನ್ವ್ಯಾಲಿಡ್ ಆಯಿತು. ಮಿಕ್ಕಿದಂಥ ಮತದಲ್ಲಿ ನನಗೆ ನೂರ ಐವತ್ನಾಲ್ಕು ಅತಿ ಹೆಚ್ಚಿನ ಮತ ಕೊಟ್ಟು ಎಲ್ಲ ನನಗೆ ಆಶೀರ್ವಾದ ಮಾಡಿದ್ದಾರೆ. ಎಲ್ರಿಗೂ ಕೂಡ ಅವು ನಾನು ತುಂಬ ಅಭಿನಂದನೆ ಸಲ್ಲಿಸ್ತಾ ಸಲ್ಲಿಸ್ತಾ ಇದ್ದೀನಿ. ಮುಂದಿನ ದಿನಗಳಲ್ಲಿ ನಾನು B D C C bank director ಆದ್ದರಿಂದ.
Mohammed Aleem, Chamundi news, Nelamangala.